ಕಳೆದ ಒಂದು ವಾರದಿಂದ ತಾಲೂಕಿನಾದ್ಯಂತ ಭಾರೀ ಮಳೆಯಾಗುತ್ತಿದ್ದು, ಅದರಂತೆ ಬೇಲೂರು ಬಸ್ ನಿಲ್ದಾಣದ ಶೌಚಾಲಯದಲ್ಲಿ ನೀರಿಲ್ಲದೆ, ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿದೆ. ಇದರ ಬಗ್ಗೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಎಷ್ಟೇ ಮನವಿ ಮಾಡಿದರೂ ಗಮನ ಹರಿಸುತ್ತಿಲ್ಲ ಎಂದು ಆಕ್ರೋಶಗೊಂಡ ಸಾರ್ವಜನಿಕರು ಇಂದು ಶೌಚಾಲಯಕ್ಕೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಆಟೋ ಚಾಲಕರಾದ ಚಂದ್ರು ಹಾಗೂ ಕೇಶವ್ ಮಾತನಾಡಿ, ಕಳೆದ ಒಂದು ವಾರದಿಂದ ಬಸ್ ನಿಲ್ದಾಣದ ಶೌಚಾಲಯದ ನೀರು ಹೊರಭಾಗದಲ್ಲಿ ಹರಿದು ಬರುತ್ತಿದ್ದು, ಆಟೋ ಚಾಲಕರಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಇದರ ಜೊತೆಯಲ್ಲಿ ಹೋಟೆಲ್ ತ್ಯಾಜ್ಯ ನೀರು ಇಲ್ಲಿಗೆ ಬಂದು ಗುಂಡಿಯಲ್ಲಿ ಶೇಖರಣೆಯಾಗಿ ಗಬ್ಬು ನಾರುತ್ತಿದ್ದು, ಎರಡು ದಿನಗಳ ಹಿಂದಷ್ಟೇ ಪುರಸಭೆ ಅಧ್ಯಕ್ಷರು ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ತೀವ್ರ ತರಾಟೆಗೆ ತೆಗೆದುಕೊಂಡು ಪುರಸಭೆ ವತಿಯಿಂದ ಗುಂಡಿ ಮುಚ್ಚಿಸಿದರು. ಆದರೆ ಇಲ್ಲಿ ಅಧಿಕಾರಿಗಳು ಜಡ್ಡು ಹಿಡಿದು ಕೂತಿದ್ದು, ಶೌಚಾಲಯದ ನೀರು ಸಾರ್ವಜನಿಕರು ತಿರುಗಾಡುವ ಫುಟ್ಪಾತ್ ಮೇಲೆ ಹರಿಯುತ್ತಿದೆ. ಇದರಿಂದ ಬರುವ ಪ್ರವಾಸಿಗರಿಗೆ, ಜನರಿಗೆ ಹಾಗೂ ಆಟೋ ಚಾಲಕರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಇದನ್ನು ಕೂಡಲೇ ಸರಿಪಡಿಸಬೇಕೆಂದು ಒತ್ತಾಯಿಸಿದರು.
ಬಾತ್ರೂಮ್ ಚೇಂಬರ್ ಹೊಡ್ಕೊಂಡು ಆಟೋ ಆಟೋ ಸ್ಟ್ಯಾಂಡ್ಗೆ ತೊಂದರೆ ಆಗಿದೆ.
ಶೌಚಾಲಯ
ಶೌಚಾಲಯದ ನೀರೆಲ್ಲ ಆಟೋ ಸ್ಟ್ಯಾಂಡ್ ಹತ್ರ ಬರ್ತಾ ಇದೆ. ಅದನ್ನ ಟಿ ಸಿ ಹೇಳಿದ್ರು, ಅವರು ಏನು ತಲೆ ತಗೊಂಡಿಲ್ಲ.
ಇದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಹಂಗಾಗಿ ನಾವು ಬೀಗ ಹಾಕಿ ಇದು ಮಾಡ್ತಾ ಇದೀವಿ.
ಅಲ್ಲ ಕಣಣ್ಣ, ಏನು ತೊಂದರೆ ಆಗ್ತಿದೆ ಅಣ್ಣ?
ಆಟೋ ಆಟೋ ತೊಂದರೆ ಆಗುತ್ತೆ.
ಬಾತ್ರೂಮಿನ ನೀರೆಲ್ಲ auto stand chamber auto stand ಒಳಗೆ ನುಗ್ಗಿ ಸಾರ್ವಜನಿಕರಿಗೂ ನಮಗೂ ಕೂರೋಕ್ ಆಗ್ತಿಲ್ಲ, ಭಾರಿ ತೊಂದರೆ ಆಗ್ತಾ ಇದೆ. ಅಲ್ಲಿ ಟಿ ಸಿಗಳಿಗೂ ಹೇಳಿದ್ರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಬೆಳಗ್ಗೆಯಿಂದ ಮೂರು ಸಲ ಹೇಳಿದ್ವು ಬಂದು. ಇದ್ರ ಬಗ್ಗೆ ಡಿ ಸಿ ಆಗ್ಲಿ, ಟಿ ಸಿ ಆಗ್ಲಿ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿ ಆಗ್ಲಿ ಯಾರೂ ಇದಕ್ಕೆ ಕ್ರಮ ಕೈಗೊಂಡಿಲ್ಲ. ಅದಕ್ಕಾಗಿ ನಾವು ಬೀಗ ಹಾಕ ಮೂಲಕ ಇದನ್ನು ಪ್ರತಿಭಟಿಸ್ತಾ ಇದ್ದೀವಿ.
ಹಿಂದೆನು
ಹಿಂದೆ ಎರಡು ಸಲ ಆಗಿತ್ತು, ಅವಾಗ್ಲೂ ಇದೇ ರೀತಿ ಮಾಡಿದ್ವು. ಆಮೇಲೆ ಎಮ್ ಎಲ್ ಎರ್ಗೂ ಹೇಳಿದ್ವು, ಅವ್ರು ಒಂದ್ಸಲ ಬಂದು ಇದೇ ತರ ಇದು ಮಾಡಿ ಅವರು ಎಲ್ಲ ಬಾತ್ರೂಮ್ ಎಲ್ಲ ಕ್ಲೀನ್ ಇಲ್ಲ ಅಂದ್ಬಿಟ್ಟು ಇದು ಮಾಡೋಗಿದ್ರು ಪಾಪ.
ಎಮ್ ಎಲ್ ಎ ಎಲ್ಲ ಬಂದು ಹೇಳಿದ್ರು. ಎಮ್ ಎಲ್ ಎ ಅಧ್ಯಕ್ಷರು ಎಲ್ಲ ಬಂದು.
ಎಲ್ಲ ಬಂದ್ರು. ಈಗ ಬೆಳಗ್ಗೆಯಿಂದ ಮೂರ್ ಸಲ ಡಿ ಸಿಗಾಗ್ಲಿ ಟಿ ಸಿಗಾಗ್ಲಿ ಎಲ್ಲ ಹೇಳಿದ್ರು, ಇದಕ್ಕೆ ಇದ್ರ ಬಗ್ಗೆ ಕೈ ಕ್ರಮ ಕೈಗೊಂಡಿಲ್ಲ. ಅದಕ್ಕೋಸ್ಕರ ಇದು ಬೀಗ ಜಡ್ಬಿಟ್ಟು ನಾವು ಕ್ರಮ ಇದು ಉಗ್ರ ಹೋರಾಟ ಮಾಡಬೇಕು ಅಂತ ಹೋರಾಟ ಮಾಡ್ತಾ ಇದ್ವಿ.
ಮುಂದೆ ಏನ್ ಬರ್ತಾರೆ ಕೇಳು.
ಇದನ್ನ ಸ್ವಚ್ಛಗೊಳಿಸ್ಬೇಕು, ಅಲ್ಲಿವರೆಗೂ ಬೀಗ ತೆಗಿಬಾರ್ದು.
ಯಾರು ಹಾಕಿರ್ಬೇಕ?
ಈಗ ಅವ್ರ ಅವ್ರ ಕೈಲೇ ಹಾಕ್ಸಿದ್ವಿ.
ಅವ್ರ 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 ಹಾಕಿ.
ಈ ಸಂದರ್ಭದಲ್ಲಿ ಆಟೋ ಚಾಲಕರಾದ ಅಣ್ಣಪ್ಪ, ಪರಮೇಶ್, ದೇವರಾಜ್, ವಿನಯ್, ಜಯಣ್ಣ ಸೇರಿದಂತೆ ಇತರರು ಹಾಜರಿದ್ದರು.